ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮಸ್ಕಾರ. ಎಲ್ಲ ನಮ್ಮ ಮಾಧ್ಯಮದ ಮಿತ್ರರಿಗೆ ಜಿಲ್ಲಾಡಳಿತದ ವತಿಯಿಂದ ಈ ಒಂದು ಸುದ್ದಿಗೋಷ್ಠಿಗೆ ಸ್ವಾಗತ ಕೋರ್ತಾ ಇದ್ದೀನಿ. ಈ ಸುದ್ದಿಗೋಷ್ಠಿಯ ಪ್ರಮುಖ ವಿಷಯ ನಮ್ಮ ದ್ವಿತೀಯ ಪಿಯುಸಿ ಪರೀಕ್ಷೆಗಳು ಮತ್ತು ನಮ್ಮ SSLC ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀವಿ ಅಂತ ನಾವು ತಮಗೆ ತಿಳಿಸ್ಬೇಕು, ತಮ್ಮ ಮೂಲಕ ನಾವು ನಮ್ಮ ಜನರಿಗೆ ತಿಳಿಸ್ಬೇಕಿದೆ. ಈ ಸುದ್ದಿಗೋಷ್ಠಿಗೆ ತಮ್ಮನ್ನೆಲ್ಲ ಕರೆದು ಈ ಮಾಹಿತಿಯನ್ನು ಹಂಚ್ಕೋಬೇಕು ಅಂತ ನಮ್ಮ ಮಾನ್ಯ ಶಾಲಾ ಶಿಕ್ಷಣ ಸಚಿವರು ಕೂಡ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಕೂಡ ಸೂಚನೆ ಕೊಟ್ಟಿದ್ದಾರೆ. ತಮಗೆ ಗೊತ್ತಿರೋ ಹಾಗೆ 28 ಫೆಬ್ರವರಿ 2026ರಿಂದ 17 ಮಾರ್ಚ್ 2026ರವರೆಗೆ ನಮ್ಮ ದ್ವಿತೀಯ ಪಿಯುಸಿ ಪರೀಕ್ಷೆಗಳು ನಡೆಯುತ್ತವೆ. ನಮ್ಮ Ballari ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ 20 ಪರೀಕ್ಷಾ ಕೇಂದ್ರಗಳಲ್ಲಿ ಈ ಪರೀಕ್ಷೆಗಳು ನಡೆಯಲಿವೆ. ಅದರಲ್ಲಿ Ballari ನಗರದಲ್ಲಿ 12 ಪರೀಕ್ಷಾ ಕೇಂದ್ರಗಳು, ಸಿರುಗುಪ್ಪದಲ್ಲಿ 3, ಸಂಡೂರಲ್ಲಿ 2, ಕಂಪ್ಲಿಯಲ್ಲಿ 2 ಹಾಗೂ ಕುರುಗೋಡ್ನಲ್ಲಿ 1 ಪರೀಕ್ಷಾ ಕೇಂದ್ರ, ಒಟ್ಟು 20 ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆಗಳು ನಡೆಯಲಿವೆ. ನಮ್ಮ ಜಿಲ್ಲೆಯಲ್ಲಿ ಒಟ್ಟು 15,652 ವಿದ್ಯಾರ್ಥಿಗಳು ದ್ವಿತೀಯ ಪಿಯುಸಿ ಪರೀಕ್ಷೆಯನ್ನು ಈ ವರ್ಷ ಬರೆಯಲಿದ್ದಾರೆ. ಅದರಲ್ಲಿ ಹೊಸದಾಗಿ ಪರೀಕ್ಷೆಯನ್ನು ಬರೀತಾ ಇರುವಂತಹ ಫ್ರೆಷರ್ಸ್ 13,286 ಹಾಗೂ ಖಾಸಗಿಯಾಗಿ ಅವರೇ ನೋಂದಣಿ ಮಾಡಿಕೊಂಡು ಪರೀಕ್ಷೆ ಬರೀತಾ ಇರುವಂಥವರು 467 ಮತ್ತು ಪರೀಕ್ಷೆಯನ್ನು ಮತ್ತೊಮ್ಮೆ ಬರೀತಾ ಇರುವಂಥವರು ರಿಪೀಟರ್ಸ್ 1,899, ರಿಪೀಟರ್ಸ್ 1,899. ನಮ್ಮ ರೆಗ್ಯುಲರ್ ಆಗಿ ಏನು ಬರೀತಾ ಇದ್ದಾರೆ ಫ್ರೆಷರ್ಸ್ 13,286, ಅದರಲ್ಲಿ 5,580 ವಿದ್ಯಾರ್ಥಿಗಳು ಹಾಗೂ 7,706 ವಿದ್ಯಾರ್ಥಿನಿಯರು ಈ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ನಮ್ಮ ಸಿದ್ಧತೆಗಳಿಗೆ ಸಂಬಂಧಪಟ್ಟ ಹಾಗೆ ಭದ್ರತಾ ವ್ಯವಸ್ಥೆ, ಸೈಬರ್ ಸೆಕ್ಯುರಿಟಿ ಇದರ ಕುರಿತು ನಮ್ಮ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಮಾಹಿತಿಯನ್ನು ಕೊಡಲಿದ್ದಾರೆ. ಪರೀಕ್ಷಾ ಕೇಂದ್ರಕ್ಕೆ ಒಂದು ಕೇಂದ್ರಕ್ಕೆ ಒಬ್ಬ ಅಧಿಕಾರಿಯನ್ನ ನಾವು ಜಿಲ್ಲಾಡಳಿತದ ವತಿಯಿಂದ ವೀಕ್ಷಕರನ್ನಾಗಿ ಅಂದರೆ ಅಬ್ಸರ್ವರನ್ನಾಗಿ ನಾವು ನೇಮಕ ಮಾಡಿದ್ದೇವೆ. ಹಾಗೆ ನಮ್ಮ ಬೋರ್ಡ್ ವತಿಯಿಂದ ಪ್ರತಿ ಪರೀಕ್ಷಾ ಕೇಂದ್ರದಲ್ಲಿ ಇಬ್ಬರು ಸ್ಥಾನಿಕ ಸಿಬ್ಬಂದಿಗಳು ಇನ್ವಿಜಿಲೇಟರ್ ಸ್ಕ್ವಾಡ್ ಥರ ಇರ್ತಾರೆ.
ಈ ಪ್ರಕ್ರಿಯೆಯಲ್ಲಿ ತಮಗೆ ಗೊತ್ತಿರೋ ಹಾಗೆ ನಮ್ಮ ಪ್ರಶ್ನೆ ಪತ್ರಿಕೆಗಳನ್ನು ಗೌಪ್ಯ ಬಂಡಲ್ಗಳಲ್ಲಿ, ಅಂದರೆ ಸೀಲ್ಡ್ ಕವರ್ಸಲ್ಲಿ ನಾವು ನಮ್ಮ ಖಜಾನೆಯಿಂದ ಬೆಳಗಿನ ಜಾವ ನಮ್ಮ ADC ಅವರಿದ್ದಾರೆ, ಅಡಿಷನಲ್ SP ಅವರಿದ್ದಾರೆ, ನಮ್ಮ PUC deputy director ಇವರುಗಳ ಸಮ್ಮುಖದಲ್ಲಿ ನಾವು ಪಡೆದು ಅದನ್ನು ಆಯಾ ಪರೀಕ್ಷಾ ಕೇಂದ್ರಗಳಿಗೆ ಸುರಕ್ಷಿತವಾಗಿ ತಲುಪಿಸೋ ಕೆಲಸವನ್ನು ಮಾಡ್ತೀವಿ. ಆ ನಮ್ಮ ಖಜಾನೆಯ ಆವರಣದಲ್ಲಿ ನಾವು 24/7 ದಿನದ 24 ಗಂಟೆಗಳಲ್ಲಿ ಕೂಡ CCTV ಕಣ್ಗಾವಲನ್ನು ನಾವು ಇಟ್ಟಿದ್ದೇವೆ. ಪ್ರತಿಯೊಂದು ಪರೀಕ್ಷಾ ಕೇಂದ್ರದಲ್ಲಿ ನಾವು ವೆಬ್ ಕ್ಯಾಸ್ಟಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆ ವೆಬ್ ಕ್ಯಾಸ್ಟಿಂಗ್ನ ನೇರ ಪ್ರಸಾರವನ್ನು ವೀಕ್ಷಣೆ ಮಾಡಲು ನಮ್ಮ ಜಿಲ್ಲಾ ಪಂಚಾಯಿತಿ ಕಚೇರಿಯಲ್ಲಿ ಒಂದು ವೀಕ್ಷಣಾ ಕೇಂದ್ರವನ್ನು ಮಾಡಿದ್ದೇವೆ. ಅದರಲ್ಲಿ ವೀಕ್ಷಣಾ ಸಿಬ್ಬಂದಿಗಳನ್ನು ಕೂಡ ಈಗಾಗಲೇ ನಾವು ನಿಯೋಜನೆ ಮಾಡಿಕೊಂಡಿದ್ದೇವೆ. ಯಾವುದಾದರೂ ಕೇಂದ್ರದಲ್ಲಿ ಯಾವುದೇ ರೀತಿಯ ನಿಯಮ ಬಾಹಿರ ಚಟುವಟಿಕೆಗಳು ಕಂಡು ಬಂದ ತಕ್ಷಣ ಅಲ್ಲಿಯ ನಮ್ಮ ಸ್ಥಾನಿಕ ಸ್ಕ್ವಾಡ್ಗಳಿಗೆ ತಿಳಿಸುವಂಥ ವ್ಯವಸ್ಥೆಯನ್ನು ನಮ್ಮ ಕೇಂದ್ರದಿಂದ ನಾವು ಮಾಡಲಾಗಿದೆ. ಅದೇ ರೀತಿ ಪರೀಕ್ಷೆ ನಡೆಯುವ ಕೇಂದ್ರದ ಸುತ್ತ 200 ಮೀಟರ್ ಪ್ರದೇಶವನ್ನು ಈಗಾಗಲೇ ನಿಷೇಧಿತ ಪ್ರದೇಶ ಅಂತ ನಾವು ಘೋಷಣೆ ಮಾಡಿದ್ದೇವೆ. ಅಲ್ಲಿ ಯಾವುದೇ ವ್ಯಕ್ತಿಗಳು ಅನಧಿಕೃತವಾಗಿ ಗುಂಪುಗಟ್ಟಿ ಓಡಾಡುವಂತಿಲ್ಲ, ಯಾವುದೇ ನಿಯಮ ಬಾಹಿರ ಚಟುವಟಿಕೆಗಳಲ್ಲಿ ಅವರು ತೊಡಗುವಂತಿಲ್ಲ. ಹಾಗೆ ತೊಡಗಿದರೆ ನಮ್ಮ ನಿಷೇಧಿತ ಆದೇಶದ ಅನುಸಾರ ಪೊಲೀಸ್ ಅಧಿಕಾರಿಗಳು ಅವರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸ್ತಾರೆ. ಅದೇ ರೀತಿ ನಮ್ಮ ಪರೀಕ್ಷಾ ಕೇಂದ್ರಗಳ ಸುತ್ತಮುತ್ತ ಏನು ಜೆರಾಕ್ಸ್ ಅಂಗಡಿಗಳಿದೆ, ಕಂಪ್ಯೂಟರ್ ಸೆಂಟರ್ಸ್ ಏನಿರ್ತದೆ, ಅದನ್ನು ಕೂಡ ನಾವು ಈಗಾಗಲೇ ಮುಚ್ಚುವಂತೆ ಒಂದು ಆದೇಶವನ್ನು ನಾವು ಹೊರಡಿಸಿದ್ದೇವೆ. ಈ ಪರೀಕ್ಷೆಯು 10 ಗಂಟೆಗೆ ಪ್ರಾರಂಭ ಆಗಲಿದೆ ಮುಂಜಾನೆ. ನನ್ನ ಮನವಿ ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಮತ್ತು ಪೋಷಕರಲ್ಲಿ, ಈ ಪರೀಕ್ಷೆ ಪ್ರಾರಂಭಕ್ಕೆ ಕನಿಷ್ಠ ಪಕ್ಷ 40 ನಿಮಿಷದ ಒಳಗಡೆ ತಾವು ಪರೀಕ್ಷಾ ಕೇಂದ್ರದಲ್ಲಿ ತಲುಪಿ ಅಲ್ಲಿಯ ವ್ಯವಸ್ಥೆಯನ್ನು ಪರಿಶೀಲಿಸಿಕೊಂಡು ತಾವು ಪರೀಕ್ಷೆಯನ್ನು ಎದುರಿಸಬೇಕು ಅಂತ ನಾನು ಮನವಿ ಮಾಡ್ತೇನೆ. ಪರೀಕ್ಷಾ ಕೇಂದ್ರಕ್ಕೆ ನಿಗದಿತ ಸಮಯಕ್ಕೆ ತಲುಪುವಂತೆ ಈಗಾಗಲೇ ನಮ್ಮ KKRTC ವತಿಯಿಂದ ನಮ್ಮ ಸಾರಿಗೆ ವ್ಯವಸ್ಥೆಯನ್ನು ನಾವು ಜಾಗೃತವಾಗಿ ಇಟ್ಟಿದ್ದೇವೆ. ಸೊ ಈಗಾಗಲೇ ಇರುವಂತಹ ನಮ್ಮ ರೂಟ್ಗಳು ಏನಿದೆ, ಆ ರೂಟ್ ಪ್ರಕಾರ ನಾವು ಈಗ ಅದನ್ನು ಕೂಡ ಆಪರೇಟ್ ಮಾಡ್ತೇವೆ.
ನಮ್ಮಲ್ಲಿ ತಮಗೆ ಗೊತ್ತಿರೋ ಹಾಗೆ Ballari ಜಿಲ್ಲೆಯಲ್ಲಿ 435 ರೂಟ್ಗಳು ಇದೆ, ನಮ್ಮ ಆರ್ಡಿನರಿ ಮತ್ತು ಎಕ್ಸ್ಪ್ರೆಸ್ ಇದು ಸೇರಿ. ಸಾಮಾನ್ಯವಾಗಿ ಬಸ್ಗಳು ಅಲ್ಲಿ ಹಾಲ್ಟ್ ಆಗ್ತದೆ ಹಿಂದಿನ ದಿವಸ. ಬೆಳಿಗ್ಗೆ 6ರಿಂದ ಅವುಗಳು ತಮ್ಮ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡ್ತವೆ. ಅದೇ ರೀತಿ 7:30ರಿಂದ ಮತ್ತೊಂದು ಸುತ್ತಿನ ಕಾರ್ಯಾಚರಣೆ ಕೂಡ ಇರ್ತದೆ. ಸೊ ಯಾರೂ ಕೂಡ ತಡವಾಗಿ ಬಂದು ಬಸ್ಸನ್ನು ತಪ್ಪಿಸ್ಕೊಂಡು ಪರೀಕ್ಷಾ ಕೇಂದ್ರಕ್ಕೆ ತಡವಾಗಿ ಬರದೇ ಇರೋ ಥರ ಮುಂಜಾಗ್ರತೆ ವಹಿಸಬೇಕು ಅಂತ ನಾನು ಪೋಷಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡ್ತೇನೆ. ಮತ್ತೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದರೆ, ನಮ್ಮ ಸಾರಿಗೆ ಬಸ್ಗಳಲ್ಲಿ ಅಡ್ಮಿಷನ್ ಟಿಕೆಟ್ ಪ್ರವೇಶಕ್ಕೆ ಏನು ನಾವು ಒಂದು ಪತ್ರ ಕೊಟ್ಟಿರ್ತೀವಿ, ಪ್ರವೇಶ ಪತ್ರ, ಅದನ್ನು ವಿದ್ಯಾರ್ಥಿಗಳು ತೋರಿಸಿ ಉಚಿತ ಸಾರಿಗೆ ಸೇವೆಯನ್ನು ಕೂಡ ಪಡೆಯಬಹುದು. ಈ ಒಂದು ಸೇವೆಯನ್ನು ಉಪಯೋಗಿಸಿಕೊಳ್ಳುವಂತೆ ನಾನು ನಮ್ಮ ಎಲ್ಲ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮನವಿ ಮಾಡ್ತೇನೆ. ಎಲ್ಲ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.